ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನ್ಯೂ ವಿಶ್ವಕರ್ಮ ಅನ್ನೋ ಒಂದು ಕಂಪ್ನಿಯ ಟ್ರೆಜರ್ ಮಷಿನ್ ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಳ್ಳೆಯ ಒಂದು ಕಂಪ್ನಿ, ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಹಾಗೆ ರಾಶಿ ಮಿಷಿನ್ಗಳು ಯಾರಿಗೆ ಅವಶ್ಯಕತೆ ಇರುತ್ತೋ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಡೈಲಿ ಒಂದಾದರೂ ಎರಡಾದರೂ ರಾಶಿ ಮಿಷಿನ್ಗಳು ಹಾಕ್ತಾ ಇರ್ತೀವಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂದರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಹತ್ರನೂ ಮಾರಾಟಕ್ಕೆ ಅನ್ನೋರು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಯಾರು ಕೂಡ ಕಾಲ್ ಮಾಡಬೇಡಿ. ವಾಟ್ಸಪ್ನಲ್ಲಿ 24 ಅವರ್ಸ್ ಆನಲ್ಲಿ ಇರುತ್ತೆ ವಾಟ್ಸಪ್ಪು. ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ತಾರೆ ಅಂದರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ತಿಳಿಸ್ತೇವೆ. ನಿಮ್ಮ ರಾಶಿ ಮಿಷಿನ್ಗಳು ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬರೋಣ. ಒಂದು ರಾಶಿ ಮಿಷಿನ್ ಬಂದು ಆಗಲೇ ಹೇಳಿದಾಗೆ ನ್ಯೂ ವಿಶ್ವಕರ್ಮ ಅನ್ನೋ ಒಂದು ಕಂಪ್ನಿಯ ಮಲ್ಟಿ ಕ್ರಾಪ್ ರಾಶಿ ಮಿಷಿನ್ ಸ್ನೇಹಿತರೆ. ಮಲ್ಟಿ ಕ್ರಾಪ್ ಟ್ರೆಜರ್ ಮಿಷಿನ್ ಅಂತಲೇ ಹೇಳ್ಬೋದು. ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಈ ಒಂದು ರಾಶಿ ಮಿಷಿನ್ಗೆ. ಇನ್ನು ಈ ಒಂದು ರಾಶಿ ಮಿಷಿನ್ಗೆ ಮಾಡಲ್ ಬಂದು 2025ರ ಜನವರಿ ತಿಂಗಳಲ್ಲಿ ತಂದಿರೋದಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 2025 ಜನವರಿ ಅಂತ ಓನರ್ ಹೇಳ್ತಿದ್ದಾರೆ. ಒಂದು ರಾಶಿ ಮಿಷಿನ್ ಅಂದರೆ 6 ತಿಂಗಳ ಒಂದು ರಾಶಿ ಮಿಷಿನ್ ಅಂತಲೇ ಹೇಳ್ಬೋದು. ನೀವು ಒಂದು ವೀಡಿಯೋ ಮಾಡೋ ಟೈಮ್ನಲ್ಲಿ ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಆದರೆ ಹೇಳ್ತಿದ್ದಾರೆ. 6 ಕಟ್ರಗಳಿದೆ, 7 ಜಾಲಿ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 6 ಕಟ್ರಗಳು ಬೆಳೆಗೆ ತಕ್ಕನಂಗೆ ಕಟ್ರಗಳು ಚೇಂಜ್ ಮಾಡಿಕೊಂಡು ಈ ಒಂದು ರಾಶಿ ಮಿಷಿನ್ಗಳನ್ನು ಹಾಕ್ಬೋದು. ಭತ್ತ, ರಾಗಿ, ಗೋಧಿ, ಸೂರ್ಯಪಾನ, ಮೆಕ್ಕೆಜೋಳ, ಶೇಂಗಾ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ರಾಶಿ ಮಿಷಿನ್ನ ಒಂದು ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲೂಕಿನ ಹತ್ತಿಕುಣಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ. ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಇನ್ನು ಈ ಒಂದು ರಾಶಿ ಮಿಷಿನ್ ಒಂದು ಬಂದು 45 HP tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟ್ರಿಂದ ರನ್ ಆಗ್ತಕ್ಕಂಥ ಒಂದು ಟ್ರೆಜರ್ ಮಿಷಿನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. 45 HP tractor, 50 HP ಟ್ರ್ಯಾಕ್ಟ್ರಿಂದ run ಮಾಡ್ಬೋದು ಸ್ನೇಹಿತರೆ ಈ ಒಂದು ರಾಶಿ ಮಿಷಿನು. ಇದರ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಕೇವಲ 4,50,000 ಹೇಳ್ತಾ ಇದ್ದಾರೆ. 6 ತಿಂಗಳ ಒಂದು ರಾಶಿ ಮಿಷಿನು 4.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಕೂಡ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗಲ್ಲ, ಇನ್ನೂ ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ರಾಶಿ ಮಿಷಿನ್ ಕಂಡೀಷನ್ ಯಾವ ಥರ ಇದೆ ಏನಂತ ನೋಡಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.